ಪಾದಯಾತ್ರೆಗೆ ನಾಲ್ಕನೇ ದಿವಸ ತಾವು ಭಾಗವಹಿಸ್ತಾ ಇದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬಹುತೇಕ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸ್ವಾಭಾವಿಕವಾಗಿ ಸ್ವಯಂ ಪ್ರೇರಣೆಯಿಂದ ಈ ಜಾಥಾದಲ್ಲಿ ಬರ್ತಾ ಇರುವಂಥ ಒಂದು ಪರಿಸ್ಥಿತಿಯನ್ನು ನೀವೆಲ್ಲ ನೋಡಿದಿರಿ. ಹಾಗಾಗಿ ತುಂಬ ರೆಸ್ಪಾನ್ಸ್ ಇದೆ. ಈ ಹೋರಾಟ ಈಗ ಸರ್ಕಾರ ತೊಲಗೋ ತನಕ ಸಹ ಈ ಹೋರಾಟ ಮುಂದುವರ್ಸೋಕ್ಕೆ ಎರಡು ಪಕ್ಷಗಳು ನಿರ್ಣಯ ಮಾಡಿದ್ದಾರೆ. ಬಹುತೇಕ ಇದು ನಾಲ್ಕನೇ ದಿವಸದ ಪಾದಯಾತ್ರೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಇದೆ.
ಸರ್, ಏನು ಬಿಜೆಪಿ ಮತ್ತೆ ಜೆಡಿಎಸ್ ಮಾಡಿರೋ ಹಗರಣ ಬಯಲ್ಗೆಳಿತೀವಿ ಅಂತ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಿದ್ದಾರೆ.
ನಾವು ಅವರ ದಮ್ಮಯ್ಯ ನಿಮ್ಮ ಕಾಲ್ ಕಟ್ಕೋತೀವಿ, ನಮ್ಮ ಮಗನ ಮುಚ್ಚಾಕಿ ಅಂತ ಹೇಳ್ತಿದಾರ. ಅವ್ರು ಏನು ಮಾಡ್ಬೇಕೆಲ್ಲ ನಾಳೆ ಮಾಡೋವೆ. ಒಬ್ಬ ಸಣ್ಣ ಕಾರ್ಯಕರ್ತರಿಗೂ, ಒಬ್ಬ ಸಣ್ಣ ಶಾಸಕನಿಗೂ, ಈ ಹೊಸದಾಗಿ ಗೆದ್ದಿರುವಂಥ ಶಾಸಕನಿಗೂ ಎಲ್ಲ ಹಂತ ಹಂತದಲ್ಲೂ ಹೊಸ ಅವರ ಸರ್ಕಾರದ ಪ್ರತಿನಿಧಿಗಳು ನಮ್ಮನ್ನ ಶೋಷಣೆ ಮಾಡ್ಕೊಂಡ್ ಬಂದಿದ್ದಾರೆ. ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ. ನಮ್ಮ ಅಂತ ಅಂಥ ಸಂದರ್ಭದಲ್ಲಿ ನಮ್ಮ ಹಗರಣಗಳು ಎಷ್ಟು ಗಂಟೆ ಕಾಯ್ಕೊಂಡು ಕೂತಿರೋರ, ಯಾವಾಗ ಏನಾರ ಬಿಚ್ಚಿರ್ಲಿ ಅಂತ ಹಗರಣಗಳಿದ್ರೆ ಅಷ್ಟು ಯಾವಾಗಲೂ ಮಾತಾಡಿರೋರು ಏನೂ ಹಗರಣ ಇಲ್ಲ, ಅವ್ರು ಏನೂ ಮಾಡೋಕ್ಕಾಗಲ್ಲ. ಅವರ ಉಳುಕನ್ನ ಮುಚ್ಚಲಿಕ್ಕೆ ಡೈವರ್ಷನ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಏನು ಈ ಪಾದಯಾತ್ರೆ ಯಶಸ್ವಿ ಆಗುತ್ತಾ ಸರ್?
ಖಂಡಿತವಾಗಿ ತಾವು ನೋಡ್ತಾ ಇದ್ರಿ, ಸಂಪೂರ್ಣವಾಗಿ ಅಭೂತಪೂರ್ವವಾದ ಯಶಸ್ಸನ್ನ ನೀವು ನೋಡ್ತಾ ಇದ್ರಿ, ಯಶಸ್ವಿ ಆಗೇ ಆಗುತ್ತೆ.